ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ, ತುಂಬಾ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು ಹಾಗೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ಇನ್ನು ಕೆಲವೊಂದು ಸಲ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಕೆಲವೊಂದು ರಿಪೀಟ್ ಆಗಲಿಲ್ಲ ಅಂತ ನಮಗೆ ಅನಿಸಿರುತ್ತದೆ. ಆದರೆ ಹೆಚ್ಚಿನ ಪ್ರಶ್ನೆಗಳಲ್ಲಿ ಕೂಡ ಅವರು ಕೊಟ್ಟಿರುವಂಥದ್ದನ್ನೇ ಕೊಟ್ಟಿರುವಂಥದ್ದು. ಅಂದರೆ ಈ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ನೋಡಿದರೆ ಕೆಲವೊಮ್ಮೆ ಐದು ಅಂಕಕ್ಕೆ ಕೊಟ್ಟಿದ್ದನ್ನು ಹದಿನೈದು ಅಂಕಕ್ಕೂ ಕೂಡ ಕೊಡ್ತಾರೆ. ಹದಿನೈದು ಅಂಕಕ್ಕೆ ಕೊಟ್ಟಿರುವುದನ್ನು ಐದು ಅಂಕಕ್ಕೆ ಕೊಟ್ಟು ಬದಲಾವಣೆಗಳನ್ನು ಮಾಡಿರ್ತಾರೆ. ಈ ಪುಸ್ತಕಗಳಲ್ಲಿ ಇರುವಂತಹ ಪ್ರಶ್ನೆಗಳನ್ನಷ್ಟೇ ಅವರು ಕೊಡುವಂಥದ್ದು, ಬೇರೆ ಹೊಸದಾಗಿ ಅವರು ಎಲ್ಲಿಂದಲೂ ಕೂಡ ಆಯ್ಕೆ ಮಾಡಿಕೊಡೋದಿಲ್ಲ. ಅವರು ಕೊಟ್ಟಿರುವಂತಹ ಪುಸ್ತಕ ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ಬಿ ಎ ಪರೀಕ್ಷೆಗೆ ಕಟ್ಟಿರ್ತೀರೋ ಅವರಿಗೆಲ್ಲರಿಗೂ ಕೂಡ ಅವರು ಪುಸ್ತಕಗಳನ್ನು ಕೊಟ್ಟಿರ್ತಾರೆ. ಆ ಪುಸ್ತಕಗಳಿಂದಲೇ ಪ್ರಶ್ನೆಗಳನ್ನು ಕೊಡುವುದರಿಂದ ನಮಗೆ ಅದರಲ್ಲಿರುವಂಥದ್ದನ್ನೇ ಮುಖ್ಯವಾಗಿರುವಂಥದ್ದನ್ನು ಓದಿದರೆ ಆಯಿತು. ಇವತ್ತು ನಾನು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೇನೆ. ಇನ್ನಷ್ಟು ಮಾಹಿತಿ ಬೇಕು ಅಂತಂದರೆ ನೀವು ಕೂಡ ಕೆ ಎಸ್ ಒ ಯು ವೆಬ್ಸೈಟಿಗೆ ಹೋಗಿ ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ಕೆ ಮಾಡಿಕೊಳ್ಬೋದು. ನಾನಿಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಂಡಿರುವಂಥದ್ದು, ಹಾಗೆ ನಾನು ಕೂಡ ಇದನ್ನೇ ಓದಿ ಪಾಸಾಗಿರುವಂಥದ್ದು, ಅದರಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಬ್ಲಾಕ್ ಒಂದರಲ್ಲಿ ಓದಲೇಬೇಕಾಗಿರುವಂಥದ್ದು ವಿವಾಹದ ಪ್ರಕಾರಗಳು. ವಿವಾಹದ ಪ್ರಕಾರಗಳು ಹತ್ತು ಅಂಕಕ್ಕೆ ಬಂದಿದೆ. ವಿವಾಹದ ಉದ್ದೇಶ, ವಿವಾಹದ ಕಾರ್ಯಗಳು, ಈ ಮೂರು ಕೂಡ ಸ್ಕಿಪ್ ಮಾಡಬೇಡಿ. ವಿವಾಹದ ಪ್ರಕಾರಗಳನ್ನು ಓದಲೇಬೇಕು, ವಿವಾಹದ ಉದ್ದೇಶಗಳನ್ನು ಓದಲೇಬೇಕು, ವಿವಾಹದ ಕಾರ್ಯಗಳು, ಈ ಮೂರು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇನ್ನು ಮುಂದೆ ಮುಸ್ಲಿಮರಲ್ಲಿನ ವಿವಾಹ ವಿಚ್ಛೇದನೆಯ ಪ್ರಕ್ರಿಯೆ, ಅದು ಹದಿನೈದು ಅಂಕಕ್ಕೆ ಎರಡು ಸಲ ಕೇಳಿದ್ದಾರೆ, ಎರಡು ಮೂರು ಬಾರಿ ಕೇಳಿದ್ದಾರೆ. ಮುಸ್ಲಿಮರಲ್ಲಿನ ವಿವಾಹ ವಿಚ್ಛೇದನ ಪ್ರಕ್ರಿಯೆಯನ್ನು ತಿಳಿಸಿ ಅಂತ. ಕ್ರೈಸ್ತರ ವಿವಾಹದ ಪ್ರಕಾರಗಳನ್ನು ತಿಳಿಸಿ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಈ ವಿವಾಹದ ಪಾಠವು ತುಂಬಾ ಮುಖ್ಯವಾಗಿರುವಂಥದ್ದು. ಇದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ಒಮ್ಮೆ ಓದಿದರೆ ನಿಮಗೆ ಅರ್ಥ ಆಗ್ತದೆ. ಯಾಕಂದರೆ ಇದು ನಮ್ಮೆಲ್ಲರ ಜೀವನದಲ್ಲಿ ನಡೆಯುವಂಥ ವಿಷಯಗಳಾದ್ದರಿಂದ ಸಾಧಾರಣವಾಗಿ ಎಲ್ಲವನ್ನು ಕೂಡ ನಮಗೆ ಅರ್ಥ ಮಾಡಿಕೊಂಡು ಓದಿದರೆ, ಒಮ್ಮೆ ಓದಿದರೆ ಸಾಕಾಗ್ತದೆ. ಅದನ್ನೇ ಬರೀತಾ ಹೋದ್ರಾಯಿತು. ಪಾಯಿಂಟ್ಸ್ಗಳನ್ನು ನೆನಪಲ್ಲೇ ಇಟ್ಕೊಳ್ಳಿ. ಸರಿಯಾದ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನೇ ಬರಿತಾ ಹೋಗಿ. ಬ್ಲಾಕ್ ಎರಡರಲ್ಲಿ ನೋಡಿದರೆ ಕುಟುಂಬದ ಗುಣಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದ ಬಗ್ಗೆ, ಬಂಧುತ್ವದ ವ್ಯವಸ್ಥೆ, ಹಾಗೆ ಧರ್ಮದ ಕಾರ್ಯ ಮತ್ತು ಅಕಾರ್ಯಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಜಾತಿಯ ಉಗಮ ಸಿದ್ಧಾಂತ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಮೂರಕ್ಕೆ ಬಂದಾಗ ಬ್ಲಾಕ್ ಮೂರರಲ್ಲಿ ಬುಡಕಟ್ಟು ಸ ಬುಡಕಟ್ಟುಗಳ ಬುಡಕಟ್ಟು ಅವರ ಸಮಸ್ಯೆಗಳು ಹತ್ತು ಅಂಕಕ್ಕೆ ಬಂದಿದೆ. ಅನುಸೂಚಿತ ಪಂಗಡಗಳ ಸಮಸ್ಯೆಗಳು ಕೂಡ ಹದಿನೈದು ಅಂಕಕ್ಕೆ ಬಂದಿದೆ. ಇದರಲ್ಲಿ ಇದೆರಡು ಕೂಡ ಓದಲೇಬೇಕು. ಅದಾದ ನಂತರ ಲಿಂಗಾಧಾರಿತ ಪರಿ ರಿಂಗ್ ಲಿಂಗಾಧಾರಿತ ಶ್ರಮ ವಿಭಜನೆಯ ಪರಿಕಲ್ಪನೆ ಕೂಡ ಹದಿನೈದು ಅಂಕಕ್ಕೆ ಬಂದಿದೆ. ಇದು ಇದು ಮೂರು ಕೂಡ ಓದಬೇಕಾಗ್ತದೆ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ನೋಡಿದರೆ ಮಹಿಳಾ ಚಳವಳಿ, ಪ್ರಮುಖ ಮಹಿಳಾ ಚಳುವಳಿ, ಮಹಿಳಾ ಚಳುವಳಿಯ ಪ್ರಮುಖ ವಿಚಾರಗಳ ಬಗ್ಗೆ ಹದಿನೈದು ಅಂಕಕ್ಕೆ, ಹಾಗೆಯೇ ಮಹಿಳಾ ಅಂತಸ್ತಿನ ಬಗ್ಗೆ ಕೂಡ ಹದಿನೈದು ಅಂಕಕ್ಕೆ ಬಂದಿದೆ. ಅದಾದ ನಂತರ ನಾವು ಓದಬೇಕಾಗಿರುವಂಥದ್ದು ಹಿಂದುಳಿದ ವರ್ಗಗಳ ಚಳುವಳಿ. ಭಾರತ ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಜಾಗಿ ಜಾಗತೀಕರಣವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಇದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ನೋಡಿ. ಅದರಲ್ಲಿ ತೆಲಂಗಾಣ ಚಳುವಳಿ ಐದು ಅಂಕಕ್ಕೆ, ಆಧುನಿಕ ಕಾಲದಲ್ಲಿನ ಮಹಿಳೆಯರ ಅಂತಸ್ತು, ಮಹಿಳೆಯರ ಅಂತಸ್ತು ಈ ಪಾಠದಿಂದ ಘಟಕದಿಂದ ಬಂದಿರುವಂಥದ್ದು ಹದಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿ ನೋಡಿದು ಹಿಂದುಳಿದ ವರ್ಗ ಚಳುವಳಿ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟನ್ನು ನೀವು ಓದ್ಕೊಳ್ಳಬೇಕು ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಇವೆಲ್ಲ. ನೀವು ಓದಬೇಕಾದ್ರೆ ಪಾಯಿಂಟ್ಸ್, ಸರಿಯಾಗಿ ಪಾಯಿಂಟ್ಸನ್ನು ಕಲಿಯಿರಿ, ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಳ್ಳಿ, ಪಾಯಿಂಟ್ಸನ್ನೇ ಬಾಯಿಪಾಠ ಮಾಡಿ ಆದರೂ ಕಲಿಯಿರಿ. ಆದರೆ ತುಂಬಾ ಮುಖ್ಯವಾಗಿ ನೀವು ಗಮನದಲ್ಲಿ ಇರಿಸಬೇಕಾಗಿರುವಂತಹ ವಿಷಯ ಏನಂದರೆ ಪಾಯಿಂಟ್ಸ್. ಆ ಪಾಯಿಂಟ್ಸ್ಗಳನ್ನು ಕಲಿತಾ ಕಲಿತಾ ಹೋಗಿ. ಆರಂಭದಲ್ಲಿ ಬೇಕಾದರೆ ನೀವು ಆ ಪ್ರಶ್ನೆ ಮತ್ತು ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ಒಂದು ಪುಸ್ತಕಗಳಲ್ಲಿ ಅಥವಾ ಪಾಯಿಂಟ್ಸ್ ಬುಕ್ಕಲ್ಲಿ ಒಂದು ಪೇಪರಲ್ಲಿ ಯಾರು ಎಲ್ಲ ಆದರೂ ಕೂಡ ಬರಿತಾ ಬರಿತಾ ಹೋಗಿ. ಎಲ್ಲ ಪ್ರಶ್ನೆಗಳ ಇಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಅದಾದ ನಂತರ ಓದಲಿಕ್ಕೆ ಆರಂಭ ಮಾಡಿ. ಆ ಪಾಯಿಂಟ್ಸ್ಗಳನ್ನಷ್ಟೇ ಓದ್ತಾ ಹೋಗಿ. ಈ ಸಮಾಜಶಾಸ್ತ್ರ ಎನ್ನುವಂಥದ್ದು ನಮ್ಮ ಸುತ್ತಮುತ್ತಲಾಗು ಹೋಗುವಂತಹ ವಿಚಾರಗಳಾದ್ದರಿಂದ ನಮಗೆ ಆ ಪಾಯಿಂಟ್ಸ್ಗಳನ್ನು ಒಮ್ಮೆ ಓದಿದಾಗ ಸಾಧಾರಣವಾಗಿ ಎಲ್ಲ ಕೂಡ ಅರ್ಥ ಆಗ್ತದೆ. ಇನ್ನು ಕೆಲವು ವಿಚಾರಗಳು, ಪಾಯಿಂಟ್ಸ್ಗಳನ್ನು ಅದರ ಒಳಗೆ ಯಾವ ವಿವರಣೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನಾದರೂ ಕೂಡ ಸ್ವಲ್ಪ ನೋಡ್ಕೊಳ್ಳಿ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಸಮಾಜಶಾಸ್ತ್ರದ ಪ್ರಶ್ನೆಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.